ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ Chinnada Gombe Gaming kannada, ಕನ್ನಡದ ಒಂದು ಹೊಸ ಹೊಸ ಯೂಟ್ಯೂಬರ್ ಗೆಳೆಯರೆ. ನಾನು ನಿಮ್ಮೆಲ್ಲರಿಗಾಗಿ ಈ ಒಂದು ವಿಡಿಯೋದಲ್ಲಿ ಮಯೂರ ಎಕ್ಸ್ ಪ್ರೆಸ್ Livery ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ಬಸ್ ಮೋಡ್ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ. ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ, ಅರ್ಥ ಆಗದಿದ್ರೆ ನಿಮ್ಗೆ ಹಾಕೊಳ್ಳೋಕೆ ಬರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋಗೆ ಇನ್ನೂ ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ನಮ್ಮ ಒಂದು ಚಾನಲಲ್ಲಿ ವೀಡಿಯೋಸ್ಗಳು ಬರ್ತಾನೆ ಇರ್ತದೆ, ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ನೀವು ನೋಡ್ತಾ ಇರ್ಬೋದು, ಇದೇ ಈ ನಮ್ಮ ಒಂದು ಮಯೂರ ಎಕ್ಸ್ ಪ್ರೆಸ್ Livery ಆಗಿದೆ ಗೆಳೆಯರೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ನಮ್ಮ ಈ ಒಂದು ಮಯೂರ ಎಕ್ಸ್ ಪ್ರೆಸ್ ಲಿವರಿಯ ಫ್ರಂಟ್ ಲುಕ್ ಗೆಳೆಯರೆ. ನೋಡ್ತಿರ್ಬೋದು ಅಲ್ಲಿ ಮೇಲ್ಗಡೆ ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಬರ್ದಿದ್ದಾರೆ. ನೋಡ್ತಿರ್ಬೋದು ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಕರೆಕ್ಟಾಗಿ ಹಾಕಿದ್ದಾರೆ, ಆ್ಯಡ್ ಮಾಡಿದ್ದಾರೆ. ಸೇಮ್ ರಿಯಲ್ ಲೈಫಲ್ಲಿ ಹೆಂಗಿರ್ತದೆ ಅದೇ ಥರ ಮಾಡಿದ್ದಾರೆ. ಆಮೇಲೆ ಶಿರಸಿ ಘಟಕ ಅಂತ ಹಾಕಿದ್ದಾರೆ ನೋಡಿ, ಅಲ್ಲಿ ಶಿರಸಿ ಘಟಕ ಅಂತ ಹಾಕಿದ್ದಾರೆ. ಆಮೇಲೆ ರೂಟ್ ಬೋರ್ಡು ಬೆಂಗಳೂರು ತುಮಕೂರು ಸೊರಬ ಶಿರಸಿ ಅಂತ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಉಕ ಮತ್ತು ಶಿರಸಿ ವಿಭಾಗ ಅಂತ ಹಾಕಿದ್ದಾರೆ. ಅದು ರಿಯಲ್ ಲೈಫಲ್ಲಿರೋ ಬಸ್ಸು, ಅದಕ್ಕೆ ಸೇಮ್ ಹೆಂಗೈತೆ ಹಂಗೆ ಮಾಡಿದ್ದಾರೆ. ನೋಡ್ತಿರ್ಬೋದು, ಬೇಕಾದ್ರೆ ಮತ್ತೆ ಹೇಳ್ತಿದ್ದೀನಿ, ಬೋಲ್ಡ್ ಬೆಂಗಳೂರು ತುಮಕೂರು ಶಿವಮೊಗ್ಗ ಸೊರಬ ಅಂತ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಅಶೋಕ್ ಲೇಲ್ಯಾಂಡ್ ಅಂತಲೂ ರೆಡ್ ಆ್ಯಂಡ್ ಯೆಲ್ಲೋ ಕಲರಲ್ಲಿ ಬರ್ದಿದ್ದಾರೆ, ಮತ್ತು ಸಖತ್ತಾಗಿ ಮಾಡಿದ್ದಾರೆ ರೆಡ್ ಆ್ಯಂಡ್ ಯೆಲ್ಲೋ ಕಲರಲ್ಲಿ. ಇನ್ನು ಸೈಡ್ ಲುಕ್ ನೋಡೋದಾದ್ರೆ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಸೈಡ್ ಲುಕ್ ಗೆಳೆಯರೆ ಮಸ್ತಾಗಿದೆ ಸೈಡ್ ಲುಕ್ಕು, ನೋಡ್ತಿರ್ಬೋದು ಬೆಂಕಿ ಮಾತ್ರ ಸೈಡ್ ಲುಕ್ಕು. ಮತ್ತು ರಿಯಲಿಸ್ಟಿಕ್ಕಾಗಿ ಹೆಂಗೈತೆ ರಿಯಲ್ ಲೈಫಲ್ಲಿ ಹೆಂಗೈತೆ ಅದೇ ಥರನೇ ಕ್ರಿಯೇಟ್ ಮಾಡೋರು ಈ ಒಂದು ಬಸ್ನ. ನೋಡ್ತಿರ್ಬೋದು ಅಲ್ಲಿ ಮೇಲ್ಗಡೆ ಗ್ಲಾಸಸ್ಗೆಲ್ಲ ಇದನ್ನು ಆ್ಯಡ್ ಮಾಡಿದ್ದಾರೆ, ಕರ್ಟನ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ಮೇಲ್ಗಡೆ ಗ್ಲಾಸಸ್ಗೆ ಎಲ್ಲ ಗ್ಲಾಸಸ್ಗೂ ಕರ್ಟನ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ಆಮೇಲೆ BS6 ಅಂತಲೂ ಬರ್ದಿದ್ದಾರೆ, ನೋಡ್ತಿರ್ಬೋದು BS6 ಅಂತ ಬರೆದು ವಾಯುವ್ಯ ಕರ್ನಾಟಕ ಅಂತ ಆ್ಯಡ್ ಮಾಡಿದ್ದಾರೆ. ಅಲ್ಲಿ ವಾಯುವ್ಯ ಕರ್ನಾಟಕ ಅನ್ನೋದು ಹಂಗೆ ಆ್ಯಡ್ ಮಾಡಿದ್ದಾರೆ, ಮಾತ್ರ ಸಖತ್ತಾಗಿದೆ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು ವೀಲ್ ಕ್ಯಾಪ್ಗೆ ಸಖತ್ತಾಗೈತೆ ಮಾತ್ರ ವೀಲ್ ಕ್ಯಾಪು, ಅದೊಂದೇ ನಂಗೆ ಇಷ್ಟ ಆಗಿದೆ ಒಂದು ಬಸ್ ಮಾಡಲ್ಲಿ, ಅದೊಂದು ಮಾತ್ರ ಸಖತ್ತಾಗಿ ಮಾಡಿದ್ದಾರೆ ವೀಲ್ ಕ್ಯಾಪ್ಗೆ ಡಿಸೈನು. ಆಮೇಲೆ ಈ ಕಡೆ ವೀಲ್ ಕ್ಯಾಪ್ ನೋಡೋದಾದ್ರೆ ಈ ಕಡೆ ವೀಲ್ ಕ್ಯಾಪ್ ಅಂತೂ ಮಸ್ತ್ ಐತೆ, ಬೆಂಕಿ ಮಾಡೋರು ಮಾತ್ರ ಈ ಕಡೆ ವೀಲ್ ಕ್ಯಾಪನ್ನು ಸಖತ್ತಾಗಿ ಮಾಡೋರು ಮಾತ್ರ, ಬಸ್ ಮೋಡು ಸಖತ್ತಾಗಿ ಮಾಡೋರೆ. ಮತ್ತು ಈ ಒಂದು ಲಿವರಿನೂ ಸೂಪರಾಗಿದೆ, ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲರೂ ಈ ಒಂದು ಲಿವರಿ ಹಾಕೊಳ್ಳಿ. ಇನ್ನು ಸೈಡ್ ಲುಕ್ ನೋಡಿದ್ವಲ್ಲ, ಬನ್ನಿ ಬ್ಯಾಕ್ ಲುಕ್ ಯಾವ ರೀತಿ ಇದೆ ಅಂತ ನೋಡೋಣ. ಬ್ಯಾಕ್ ಲುಕ್ ಅಂತೂ ಸೂಪರಾಗಿದೆ, ಚಿಂದಿ ಚಿಂದಿ ಉಡಾಯಿಸ್ಬಿಟ್ಟವ್ರು ಮಾತ್ರ ಈ ಒಂದು ಲಿವರಿನ ಮಾತ್ರ ಮಸ್ತಾಗಿ ಮಾಡೋರು. ನೋಡ್ತಿರ್ಬೋದು ಹೆಂಗೆ ಮಾಡಿದ್ದಾರೆ ಅಂತ. ಮೇಲ್ಗಡೆ ಅಲ್ಲಿ NWKSRTC ಅಂತ ಬರೆದಿದ್ದಾರೆ, NWRTC ಅಂತ, NWKRTC ಅಂತ ಬರೆದು ಶಿರಸಿ ಅಂತ ಬರೆದು ಮಯೂರ ಎಕ್ಸ್ಪ್ರೆಸ್ ಅಂತ ನನ್ನ ರಿಯಲ್ ಬಸ್ಸಲ್ಲೇ ಕಟ್ ಮಾಡಿ ಸ್ವಲ್ಪ HD ಆಗಿ ಆ್ಯಡ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಶಿರಸಿ ತುಮಕೂರು ಶಿವಮೊಗ್ಗ ಬೆಂಗಳೂರು ಅಂತ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಉಕ್ಕ ಅಂತ ಬರೆದು ಶಿರಸಿ ವಿಭಾಗ ಅಂತಲೂ ಬರೆದಿದ್ದಾರೆ. ಇಲ್ಲಿ NWKSRTC ನಮ್ಮ ಕರ್ನಾಟಕ ಸಾರಿಗೆ ಅಂತಲೂ ಬರೆದಿದ್ದಾರೆ. ಆಮೇಲೆ ಒಂಚೂರು ಕೆಳಗಡೆ ಹೋದರೆ ನೋಡ್ತಿರ್ಬೋದು ಕ್ರೇಜಿ ಕಿಂಗ್ ಅಂತ ಬರೆದಿದ್ದಾರೆ. ಅದೇ ರಣಧೀರ ಬಸ್ಸಲ್ಲಿ ಇರುತ್ತಲ್ಲ ಅದೇ ಥರ ಬರೆದಿದ್ದಾರೆ ಕ್ರೇಜಿ ಕಿಂಗ್ ಅಂತ. ಮಾತ್ರ ಸೂಪರಾಗಿ ಮಾಡಿದ್ದಾರೆ ಲಿವರಿಯ ಬ್ಯಾಕ್ ಲುಕ್ಕೂ. ಇನ್ನು ಬ್ಯಾಕ್ ಲುಕ್ ನೋಡೋದಲ್ಲ, ಇನ್ನು ಈ ಕಡೆ ಸೈಡ್ ಲುಕ್ ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡ್ತಿರ್ಬೋದು ಈ ಕಡೆ ಸೈಡ್ ಲುಕ್ ಯಾವ ರೀತಿ ಇದೆ ಅಂತ ಗೆಳೆಯರೆ. ಮಾತ್ರ ಸೂಪರಾಗಿ ಮಾಡಿದ್ದಾರೆ ಲಿವರಿನ, ಚಿಂದಿ ಮಾಡಿದ್ದಾರೆ ಲಿವರಿ ನೋಡ್ತಿರ್ಬೋದು. ಈ ಕಡೆ ಸೈಡ್ ಲುಕ್ಕು ಸೇಮ್, ಆ ಕಡೆ ಸೈಡ್ ಲುಕ್ ಯಾವ ರೀತಿ ಇತ್ತೋ ಈ ಕಡೆ ಸೈಡ್ ಲುಕ್ಕು ಅದೇ ರೀತಿ ಇತ್ತು ನೋಡ್ತಿರ್ಬೋದು. ಇಲ್ಲೂ ಸೇಮ್ ಎಲ್ಲ ಮೇಲ್ಗಡೆ ಗ್ಲಾಸಸ್ಗೆಲ್ಲ ಕರ್ಟನ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ. ಅಲ್ಲಿ welcome ಅಂತ ಬರ್ದಿದ್ದಾರೆ. Welcome ಅಂತ ಬರೆದು ಈ ಕಡೆ ವೀಲ್ ಕ್ಯಾಪ್ಗಳು ಸೇಮ್ ಆ ಕಡೆ ಯಾವ ರೀತಿ ಇತ್ತು ವೀಲ್ ಕ್ಯಾಪ್ಗಳು ಎಲ್ಲ ಅದೇ ಥರನೇ ಮಾಡಿದ್ದಾರೆ. ಆಮೇಲೆ ಇಲ್ಲಿ ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಈ ಕಡೆಯೂ ಬರೆದಿದ್ದಾರೆ. ಆಮೇಲೆ ವಾಯುವ್ಯ ಕರ್ನಾಟಕ ಸಾರಿಗೆದು ಲೋಗೋನು ಹಾಕಿ BS6 ಅಂತ ಬರೆದು ಅಲ್ಲಿ ಓಮ್ದು ಚಿತ್ರ ಅಂಟಿಸಿದ್ದಾರೆ. ಓಮ್ ಅನ್ನೋದನ್ನ ಚಿತ್ರ ಅಂಟಿಸಿ ಸಖತ್ತಾಗಿ ಮಾಡಿದ್ದಾರೆ. ಮಾತ್ರ ಈ ಒಂದು ಲಿವರಿನ ಸೂಪರಾಗಿ ಮಾಡಿದ್ದಾರೆ. ಈ ಒಂದು ಲಿವರಿ ಯಾರು ಮಿಸ್ ಮಾಡ್ಕೊಂಡ್ಕೋಬೇಡಿ. ಇದಾಗಿತ್ತು ಈ ನಮ್ಮ ಒಂದು ಬಸ್ನ ಹೊರಗಡೆನ ರಿವ್ಯೂ ಗೆಳೆಯರೆ. ಹೊರಗಡೆ ಎಲ್ಲ ನೋಡಿದ್ರಲ್ಲ ಆಚೆಗಡೆ, ಇನ್ನು ಇಂಟೀರಿಯಲ್ ಯಾವ ರೀತಿ ಐತೆ ಅಂತ ನೋಡ್ತಿರ್ಬೋದು. ಇಂಟೀರಿಯಲ್ ಯಾವ ರೀತಿ ಐತೆ ಅಂದರೆ ಈ ರೀತಿ ಇದೆ ಗೆಳೆಯರೆ, ಮಸ್ತಾಗೈತೆ, ಚಿಂದಿ ಸೂಪರಾಗಿ ಮಾಡಿದ್ದಾರೆ ಮಾತ್ರ ಇಂಟೀರಿಯಲ್ಲು. ಅಂದರೆ ರಿಯಲಿಸ್ಟಿಕ್ಕಾಗಿ ಫೀಲ್ ಬರ್ತದೆ, ಓಡಿಸ್ತಾ ಇದ್ದರೆ ರಿಯಲಿಸ್ಟಿಕ್ಕಾಗಿ ಫೀಲ್ ಬರುತ್ತೆ, ಓಡಿಸ್ಬೇಕಾದ್ರೆ ನಿಲ್ಸೋಕ್ಕೆ ಮನಸ್ಸೇ ಬರೋಲ್ಲ. ಇನ್ನು ಈ ಒಂದು ಬಸ್ ಮೋಡ್ನ ನೀವು ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ಈ ಒಂದು ವೀಡಿಯೋ ಲಿಂಕ್ ಕೊಟ್ಟಿರ್ತೀನಿ. ನಿಮ್ಗೆ ಆ ಲಿವರಿ ಬೇಕಿದ್ದರೂ ಆ ಲಿವರಿನೂ ಹಾಕ್ಕೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ ಆ ಲಿವರಿನೂ. ಆ ಒಂದು ವೀಡಿಯೋ ಲಿಂಕ್ನ ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬಸ್ ಮೋಡ್ ಡೌನ್ಲೋಡ್ ಮಾಡ್ಕೊಳ್ಳೋದು ಆ ಒಂದು ವೀಡಿಯೋದಲ್ಲಿ ನೀವು ಹೋಗಿ ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಪೂರ್ತಿ ಅದರಲ್ಲಿದೆ. ಇನ್ನು ನಾ ಇಲ್ಲಿ ಈ ಒಂದು ಮಯೂರ ಎಕ್ಸ್ಪ್ರೆಸ್ ಲಿವರಿ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅವರ ಒಂದು ಚಾನಲ್ ವೀಡಿಯೋ ಲಿಂಕ್ ಓಪನ್ ಮಾಡಿದ ತಕ್ಷಣ ಇವರ ಒಂದು ವೀಡಿಯೋ ಓಪನ್ ಆಗುತ್ತೆ, ಕನ್ನಡ ಬಸ್ ಅವ್ರದ್ದು. ಈ ಒಂದು ವಿಡಿಯೋದಲ್ಲಿ ಲಿವರಿಗೆ ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ. ಈಗ ಮೋರ್ ಅಂತ ಇದೆ ನೋಡಿ, ಆ ಒಂದು ಮೋರ್ನ ಮೇಲೆ ನೀವು ಕ್ಲಿಕ್ ಮಾಡಿ ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿ ಮತ್ತೆ ಮೋರ್ ಅಂತ ಇದೆ, ಮೋರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಲಿವರಿ ಲಿಂಕ್ ಅಂತ ಇದೆ ನೋಡಿ, ಆ ಒಂದು ಲಿವರಿ ಲಿಂಕ್ನ ಮೇಲೆ ನೀವು ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಲಿ ಈಗ ಒಂದು ನಮ್ಮ ಶೇರ್ ಮೋಡ್ಸ್ ವೆಬ್ಸೈಟು ಓಪನ್ ಆಗುತ್ತೆ. ಈಸಿ ಡೌನ್ಲೋಡ್ ಲಿಂಕು, ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ ಈ ಒಂದು ಲಿವರಿಗೆ, ಮಯೂರ ಎಕ್ಸ್ಪ್ರೆಸ್ ಲಿವರಿಗೆ ನೀವು ಈಸಿಯಾಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಹಾಕ್ಕೊಳ್ಳಿ. ಇಲ್ಲಿ 6 ಸೆಕೆಂಡ್ ವೆಯ್ಟ್ ಮಾಡಬೇಕು ಗೆಳೆಯರೆ. 6 ಸೆಕೆಂಡ್ ವೆಯ್ಟ್ ಮಾಡಾದ್ಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಅಂತ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಬನ್ನಿ, ಮತ್ತೆ ಕ್ಲಿಕ್ ಮಾಡಿ ಮತ್ತೆ ಬ್ಯಾಕ್ ಬಟನ್ ಬನ್ನಿ. ಈಗ ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಡೌನ್ಲೋಡ್ ಅಂತ ಬರುತ್ತೆ. ಆ ಡೌನ್ಲೋಡ್ನ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲೇ ಡೌನ್ಲೋಡ್ ಕೇಳುತ್ತೆ, ನೋಡ್ತಿರಲ್ಲ Mayura express V2 livery ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಓಪನ್ ಆಗುತ್ತೆ. 2.3 MB, 32 MB ಏನೋ ಇದೆ ಅಷ್ಟೇ. ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇದೇ ಥರ ಈಸಿ ಡೌನ್ಲೋಡ್ ಲಿಂಕು ನೀವು ಇದೇ ಥರ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೇ. ಇನ್ನು ನಿಮ್ಮ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಏನಿದೆಯಲ್ಲ, ಆ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮು ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಆ ಒಂದು ಪ್ಲೇಸ್ಟೋರಿಂದ ನೀವು ಹೋಗಿ ಡೌನ್ಲೋಡ್ ಮಾಡಿಕೊಂಡು, ಆ ಡೌನ್ಲೋಡ್ ಮಾಡ್ಕೊಂಡ ನಂತರ ಆ ಒಂದು ಗೇಮ್ನ ನೀವು ಓಪನ್ ಮಾಡಿ ಗೆಳೆಯರೇ.
ಆ ಒಂದು ಗೇಮ್ನ ನೀವು ಓಪನ್ ಮಾಡಬೇಕು. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ, ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ಓಪನ್ ಆಗುತ್ತೆ. ನಿಮಗೆ ಅಲೋ ಅದೇನು ಕೇಳುತ್ತೆ, ನೋಡ್ತಾ ಇರ್ಬೋದು, ಓಪನ್ ಆಗುತ್ತೆ. ಇನ್ನು ನಮ್ಮ ಒಂದು bus simulator Indonesia game update ಬಂದಿದೆ V3.4ಗೆ, ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಈ ರೀತಿ ಲೋಡ್ ಆಗುತ್ತೆ. ಲೋಡ್ ಆಗೋಗಂಟ ನೀವು ವೆಯ್ಟ್ ಮಾಡಬೇಕು ಗೆಳೆಯರೆ. ವೆಯ್ಟ್ ಮಾಡಿದ್ರೆ ಆಟೋಮೆಟಿಕ್ಲಿ ಅದೇನೇ ಓಪನ್ ಆಗುತ್ತೆ. ನೋಡ್ತಿರ್ಬೋದು, ಲೋಡ್ ಆಗ್ತಿದೆಯಲ್ಲ. ಇನ್ನು ನಮ್ಮ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಒಂದು ವೀಡಿಯೋನ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಗೆಳೆಯರೆ. ಈ ರೀತಿ ಓಪನ್ ಆಯಿತು, ನೋಡ್ತಿದ್ದೀರಲ್ಲ. ಓಪನ್ ಆದಮೇಲೆ ಇಲ್ಲಿ ಗ್ಯಾರೇಜ್ ಅಂತ ಕಾಣಿಸ್ತಿದೆ ನೋಡಿ, ಗ್ಯಾರೇಜ್ ಅಂತ ಅಲ್ಲಿ ರೆಡ್ ಕಲರು ಆ ಗ್ಯಾರೇಜ್ನ ಮೇಲೆ ನೀವು ಕ್ಲಿಕ್ ಮಾಡಿ ಒಂದು ಸತಿ. ಆಮೇಲೆ ಇಲ್ಲಿ ಮೇಲ್ಗಡೆ ಆ ಕಡೆ ಈ ಕಡೆ ಸಿಮ್ ಆರೋ ಮಾರ್ಕ್ ಕಾಣಿಸ್ತಿದೆಯಲ್ಲ, ಒಂದ್ರ ಮೇಲೆ ಕ್ಲಿಕ್ ಮಾಡಿ. ಒಂದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಏನು ಮುಟ್ಟಕ್ಕೆ ಹೋಗ್ಬೇಡಿ. ಒಂದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಡಿ, ಅಲ್ಲೇನು ಟಚ್ ಮಾಡೋಕ್ಕೆ ಹೋಗ್ಬೇಡಿ. ಒಂದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಈ ರೀತಿ ಒಂದು ಬಸ್ ಬರುತ್ತೆ, ವೈಟ್ ಕಲರ್ ಬಸ್ಸು. ಇದೇ ನಮ್ಮ ಆಜಾದ್ ಬಿಲ್ಡ್ ಬಸ್ ಮೋಡು. ಈಗ ಅಲ್ಲಿ ಯೂಸ್ ಅಂತ ಇದೆಯಲ್ಲ, ಯೂಸ್ ಮೇಲೆ ಕ್ಲಿಕ್ ಮಾಡಿ ಎಸ್ ಚೂಸ್ ಮಾಡ್ಕೊಳ್ಳಿ. ಈಗ ನೀವು ಪೇಂಟ್ನ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ, ಬ್ರೌಸ್ ಲಿವರಿ ಅಂತಿಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಬ್ರೌಸ್ ಲಿವರಿ ಮೇಲೆ ಡಿವೈಸ್ ಗ್ಯಾಲರಿನ ಚೂಸ್ ಮಾಡ್ಕೊಳ್ಳಿ. ಡಿವೈಸ್ ಗ್ಯಾಲರಿ ಅದರ ಮೇಲೆ ಚೂಸ್ ಮಾಡ್ಕೊಂಡ ತಕ್ಷಣ ಫಸ್ಟೇ ನಮ್ಮ ಒಂದು ಬಸ್ ಲಿವರಿ ಬಂದಿರುತ್ತೆ, ನೋಡ್ತಿರ್ಬೋದು. ಆ ಒಂದು ಲಿವರಿ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಗೆಳೆಯರೆ, ಈ ನಮ್ಮ ಒಂದು ಮಯೂರ ಎಕ್ಸ್ಪ್ರೆಸ್ ಲಿವರಿ ಬಂದು ನಮ್ಮ ಈ ಒಂದು ಜೆಟ್ ಬಸ್ಗೆ ಆ್ಯಡ್ ಆಗಿರುತ್ತೆ. ಈಗ ಅಪ್ಲೈ ಅಂತ ಇದೆಯಲ್ಲ, ಅಪ್ಲೈ ಮೇಲೆ ಕ್ಲಿಕ್ ಮಾಡಿ, ಯೂಸ್ ಮನಿ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇದೊಂದು ಬಂದು ನಮ್ಮ ಒಂದು ಬಸ್ ಮೋಡ್ಗೆ ಆ್ಯಡ್ ಆಗಿರುತ್ತೆ ಗೆಳೆಯರೆ. ನೋಡ್ತಿರ್ಬೋದು, ಆ್ಯಡ್ ಆಗಿದೆಯಲ್ಲ ಈ ಒಂದು ಲಿವರಿ ಈ ರೀತಿ ಆ್ಯಡ್ ಆಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತೀರೋ ಅವರೊಂದು ಲೈಕ್ ಮಾಡಿ ಗೆಳೆಯರೆ. ನಾನು ಒಂದು ಹೊಸ ಯೂಟ್ಯೂಬರು ಕನ್ನಡಕ್ಕೆ, ನಮ್ಮ ಈ ಒಂದು ಕನ್ನಡಿಗರನ್ನ ಬೆಳೆಸಿ ಬೆಳೆಸಿ ಅಂತ ಹೇಳ್ತಾ ಇನ್ನು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದಿಷ್ಟು ಈ ಒಂದು ವಿಡಿಯೋದ ಸಂಪೂರ್ಣ ಮಾಹಿತಿಯಾಗಿತ್ತು ಗೆಳೆಯರೆ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಬಾಕ್ಸ್ ಓಪನಲ್ಲಿದೆ, ಆನ್ ಮಾಡಿದ್ದೀನಿ ಕಮೆಂಟ್ ಬಾಕ್ಸ್ನ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ನಿಮ್ಗೇನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಗೆಳೆಯರೆ.